ರಾಜಕೀಯ ಪ್ರೇರಿತವಾಗಿ ನನ್ನನ್ನು ಸುಖ ಸುಮ್ಮನೆ ಅದರಲ್ಲಿ ಆರೋಪಿಯನ್ನಾಗಿ ಮಾಡಿ ರಾಜಕೀಯ ಲಾಭ ಪಡೆದುಕೊಂಡು ನಗರ ಶಾಸಕರು ಅದು ಹುನ್ನಾರಿದೆ ಅಂತ ನನಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದೇ ಹೈದರ್ ನದಾಫ್ ಅಂತ ಕೊಲೆ ಆಗಿದ್ದು ಎರಡನೇ ಮಾತಿಲ್ಲ, ಬಟ್ ಕೊಲೆ ಯಾರು ಮಾಡಿದ್ದಾರೆ, ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಆ ಕೊಲೆಗೆ ನನಗೆ ಏನೂ ಸಂಬಂಧ ಇಲ್ಲ. ಇದು ರಾಜಕೀಯ ಪ್ರೇರಿತವಾಗಿ ಇದರಲ್ಲಿ ನನಗ ತೊಳಕ್ ಹಾಕಿದ್ದಾರೆ ಅಷ್ಟೇ. ನಾನು ಮನೆಯಲ್ಲಿ ಇದ್ದಿದ್ದ ಬಗ್ಗೆ CCTV footage ಇವತ್ತಿಗೂ ನ್ಯಾಯಾಲಯದೊಳಗಿದೆ ಮತ್ತು ಅದರದ್ದೇ ಆಧಾರ ಮೇಲೆ ನ್ಯಾಯಾಲಯನು SP HD Anand ಕುಮಾರನ್ನು ಆರೋಪಿ ಮಾಡಿದ್ದಾರೆ. ದಿನಾಂಕ 6/5/2023ರಂದು ನಡೆದ ಒಂದು ಕೊಲೆ ಪ್ರಕರಣದಲ್ಲಿ ನನ್ನನ್ನು ಸುಳ್ಳು ಆರೋಪಿಯನ್ನಾಗಿ ಮಾಡಿ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಆಗಿನ BJP ಸರ್ಕಾರದ ಕುಮ್ಮಕ್ಕದಿಂದ ನನಗೆ ಆರೋಪಿ ಮಾಡಿ 6 ದಿವಸ ಬೇಕಾಯ್ದೇಶರಿ ಬಂಧನದಲ್ಲಿ ಇಟ್ಟು ಟಾರ್ಚರ್ ಮಾಡಿದ್ದಕ್ಕಾಗಿ ನಾನು ಆರೋಪಿತ ಆಗಿನ 2023ರ ಪೊಲೀಸ್ ಅಧೀಕ್ಷಕ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆದ HD Anand Kumara ಹಾಗೂ ಗೋಲ್ಗುಂಬಜ ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯ್ ಮಹಾಂತೇಶ್ ಮಠಪತಿ ಹಾಗೂ 3 ಮಂದಿ PSIಗಳ ಮೇಲೆ ಹಾಗೂ ಇತರ ಕಾನ್ಸ್ಟೇಬಲ್ ಮೇಲೆ ಒಂದು ಖಾಸಗಿ ದೂರು Vijayapura ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ದಾಖಲಿಸಿದೆ. ಅದು ಸದರಿ ಪ್ರಕರಣವನ್ನು ನ್ಯಾಯಾಲಯವನ್ನು ಎತ್ತಿ ಹಿಡಿದು ಪೊಲೀಸ್ ಅಧೀಕ್ಷಕ Vijayapura ಇವರಿಗೆ ತನಿಖಾ ಮಾತು ಮಾಡಿ ವರದಿ ಸಲ್ಲಿಸಬೇಕಂತ ನಿರ್ದೇಶಿಸಿದಾಗ ಆ ತನಿಖೆಯನ್ನು ನಡೆದಿದ್ದ ವೇಳೆಯಲ್ಲಿ ಆರೋಪಿ ಪೊಲೀಸ್ ಅಧೀಕ್ಷಕ ಆದ HD Anand Kumara ಅವರು ತಂಡ 9 ಮಂದಿ ಆರೋಪಿತರು, ಅದರಲ್ಲಿ Vijay Mahantesh Mathapati CPI Gol Gumbaz circle ಇವರೆಲ್ಲರೂ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ ಹೈಕೋರ್ಟ್ ಕಲಬುರಗಿ ಪೀಠದಲ್ಲಿ writ petition number 200873 of 24 ಅನ್ನು ದಾಖಲಿಸಿಕೊಂಡು ಅದನ್ನು ವಾದ ವಿವಾದ ನನ್ನ ಪರವಾಗಿ Ashok Harnalli, senior advocate Ashok Harnalli sir ಅವರು ವಾದಿಸಿದಾಗ ಆದ್ರೆ ನಮ್ಗೆ ಸೋಲನ್ನು ಅನುಭವಿಸಬೇಕಾಗಿತ್ತು. ಅದರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಜಸ್ಟಿಸ್ ರಾಚಯ್ಯ ಪೀಠ ಅವರು ಕರ್ನಾಟಕ ರಾಜ್ಯ human right court rules 2006 inconsistent and unconstitutional to ultra vires to the constitution ಅಂತಂದ್ರೆ ಅಸಿಂಧುಗೊಳಿಸಿ ಕಾನೂನು ಸಂವಿಧಾನದ ವಿರುದ್ಧವಾಗಿ ಈ ಕಾಯ್ದೆ ನಿಯಮಾವಳಿಯನ್ನು ರಾಜ್ಯ ಸರ್ಕಾರ ರಚಿಸಿದೆ ಅಂತ ಪರಿಗಣಿಸಿ ಅದನ್ನು ಆ ನಿಯಮಾವಳಿಯನ್ನು ರದ್ದು ಮಾಡಿದ್ದರಿಂದ ನಾನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾನಲ್ಲಿ SLP ಮುಖಾಂತರ ಆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ಪ್ರಶ್ನಿಸಿದಾಗ ಮಾನ್ಯ ವಿಕ್ರಮ್ನಾಥ್ ಮುಖ್ಯ ನ್ಯಾಯಮೂರ್ತಿ ಚೀಫ್ ಸುಪ್ರೀಂ ಕೋರ್ಟದ ನ್ಯಾಯಮೂರ್ತಿಗಳಾದ ವಿಕ್ರಮ್ನಾಥ್ ಮತ್ತು ಮೆಹ್ತಾ, ಜಸ್ಟಿಸ್ ಮೆಹ್ತಾ ಅವರು ಪೀಠದಲ್ಲಿ ದಿನಾಂಕ 27/10/2025ರಂದು ನನಗೆ ಮಧ್ಯಂತರ ತಡೆ ಆಜ್ಞೆ ಆದೇಶವನ್ನು ನೀಡಿ ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರುವ ಅಂತಿಮ ಆದೇಶಕ್ಕೆ ಮಧ್ಯಂತರ ತಡೆ ಆದೇಶವನ್ನು ನೀಡಿ ತನಿಖೆಯನ್ನು ಮುಂದುವರಿಸಲು ಸೂಚಿಸಿದ್ದಾರೆ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಪರವಾಗಿ ಸುಪ್ರೀಂ ಕೋರ್ಟಿನ ಸೀನಿಯರ್ ಅಡ್ವೊಕೇಟ್ ಆದ ನಿಜಾಮ್ ಪಾಷಾ ಹಾಗೂ L Zafeer Ahmed BF advocate on record ಅವರು ವಾದವನ್ನು ಮಂಡಿಸಿರುತ್ತಾರೆ. ಮತ್ತು ಇದು ರಾಜ್ಯದ ಕರ್ನಾಟಕ ರಾಜ್ಯ ಹ್ಯೂಮನ್ ರೈಟ್ ಕೋರ್ಟ್ ರೂಲ್ಸ್ 2006 ನಿಯಮಾವಳಿಯನ್ನು ಏನು ಸರ್ಕಾರ ರಚಿಸಿದ್ದು, ಆ ನಿಯಮನ್ನೇ ಮಾನ್ಯ ಉಚ್ಚ ನ್ಯಾಯಾಲಯವು ಸ್ಥಗಿತಗೊಳಿಸಿದ್ದು, ಅದನ್ನು ಸುಪ್ರೀಂ ಕೋರ್ಟನ್ನು ಆ ಸ್ಥಗಿತಗೊಳಿಸಿದ ಆದೇಶವನ್ನು ತಡೆ ಹಿಡಿದ ಮುಖಾಂತರ ಈ ನಿಯಮವನ್ನು ಇನ್ನ ಜಾರಿಯಲ್ಲಿ ಇದೆ ಅಂತ ಒಂದು ಸೂಚನೆಯನ್ನು ನೀಡಿರುತ್ತಾರೆ.
ಕೊಲೆ ಪ್ರಕರಣ ಏನು ಸರ್?
ಆ ಕೊಲೆ ಪ್ರಕರಣದೊಳಗೆ ನನಗೆ ಯಾವುದೂ ಸಂಬಂಧ ಇರಲಾರ್ದ ಕಾರಣ ಇದ್ರೂ ಗೊತ್ತಿದ್ದು ಸಹ ರಾಜಕೀಯ ಪ್ರೇರಿತವಾಗಿ ಆಗ ಕೆಲವು ಚುನಾವಣೆಯದ ವೋಟಿಂಗ್ ಕೇವಲ 5 ದಿವಸ ಇದ್ದಾಗ ರಾಜಕೀಯ ಪ್ರೇರಿತವಾಗಿ ನನ್ನನ್ನು ಸುಖ ಸುಮ್ಮನೆ ಅದರಲ್ಲಿ ಆರೋಪಿಯನ್ನಾಗಿ ಮಾಡಿ ರಾಜಕೀಯ ಲಾಭ ಪಡೆದುಕೊಂಡು ನಗರ ಶಾಸಕರು ಹುನ್ನಾರ ಇದೆ ಅಂತ ನನಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈ ತನಿಖೆ ಆರಂಭ ಆದ್ರೆ ಅದನ್ನು ಸತ್ಯಾಸತ್ಯತೆಯನ್ನು ತನಿಖಾಧಿಕಾರಿಯವರು ಹೊರಗೆ ತರ್ತಾರೆ ಅನ್ನುವಂಥದ್ದು ಸಂಪೂರ್ಣ ವಿಶ್ವಾಸ ನನಗೆ ಇದೆ.
ಕೊಲೆ ಏನು ಸರ್?
ಆ ಕೊಲೆ ಯಾವ ವಿಷಯಕ್ಕಾಗಿದೆ, ಯಾರು ಮಾಡಿದ್ದಾರೆ ಅಂತ ನನಗೆ ಅದರ ಬಗ್ಗೆ ಏನೂ ಮಾಹಿತಿ ಇಲ್ಲ. ನಾನು ಮನೆಯಲ್ಲಿ ಮಲಗಿದಾಗ ನನಗೆ ಪೊಲೀಸರು ಕರ್ಕೊಂಡೋಗಿ ಬಂಧನದಲ್ಲಿ ಇಟ್ಟಿದ್ರು. ಅದೇ ಹೈದರ್ ನದಾಫ್ ಅಂತ ಕೊಲೆ ಆಗಿದ್ದು ಎರಡನೇ ಮಾತಿಲ್ಲ, ಬಟ್ ಈ ಕೊಲೆ ಯಾರು ಮಾಡಿದ್ದಾರೆ, ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಆ ಕೊಲೆಗೆ ನನಗೆ ಏನೂ ಸಂಬಂಧ ಇಲ್ಲ. ಇದು ರಾಜಕೀಯ ಪ್ರೇರಿತವಾಗಿ ಇದರಲ್ಲಿ ನನಗೆ ತೊಳಕ್ ಹಾಕಿದ್ದಾರೆ ಅಷ್ಟೇ.
ಆ ಸಂದರ್ಭ ನೀವು ಮನೆಯಲ್ಲಿದ್ದರೆ CCTV
ನಾನು ಮನೆಯಲ್ಲಿ ಇದ್ದಿದ್ದ ಬಗ್ಗೆ CCTV footage ಇವತ್ತಿಗೂ ನ್ಯಾಯಾಲಯದೊಳಗಿದೆ ಮತ್ತು ಅದರದೇ ಆಧಾರ ಮೇಲೆ ನ್ಯಾಯಾಲಯನು SP HD Anand ಕುಮಾರನ್ನು ಆರೋಪಿ ಮಾಡಿದ್ದಾರೆ.